ಅಂತಹ ಪವಿತ್ರವಾದ ನೆಲದಲ್ಲಿ ನಾ ಹುಟ್ಟಿದವ ಪವಿತ್ರವಾದ ಸಂಸ್ಕಾರವನ್ನು ಪಡೆದವ ಈ ನೆಲಕ್ಕೆ ತಾಯಿ ಅಂತ ನಾವು ಕರೆಯುತ್ತೇವೆ ತಾಯಿ ಅಂತ ಕರೆಯುವ ನೆಲ ಇದ್ರೆ ಅದು ಇದು ಬಿಟ್ಟರೆ ಇನ್ನೊಂದಿಲ್ಲ ಅದರಿಂದ ಮಾತ್ರ ಗರ್ಭ ನಮಗೆ ದೇಶ ಪ್ರೇಮವನ್ನು ಕಲಿಸಿದೆ ಬಿಟ್ರೆ ದೇಶದ್ರೋಹವನ್ನು ಕಲಿಸಲಿಲ್ಲ ಈ ತಾಯಿಯ ಸಿಂಧೂರವನ್ನು ಅಳಿಸಲಿಕ್ಕೆ ಬಂದ್ರೆ ಆ ತಾಯಿಯ ಸಿಂಧೂರವನ್ನು ಒಲೆಸುತ್ತೇನೆ ಅಂತ ಬಂದ್ರೆ ಈ ನೆಲದ ಒಗ್ಗಲು ಹೆಣ್ಣಿನ ಸಿಂಧೂರ ಬಳಸಿದ್ರೆ ವೈರಿಗಳ ಸಾವಿರ ಸಾವಿರ ಬಡದಿಯಲ್ಲ ಸಿಂಧೂರಕ್ಕೆ ಪಟ್ಟರಾಗಿ ನಿಮ್ಮವರು ನಾವೆಲ್ಲ ಅಷ್ಟರಿಂದ ಒಬ್ಬ ಸುಹಾಸ ಬೀರುವ ಹೋಗಿರಬಹುದು ಆದರೆ ಪ್ರತಿಯೊಬ್ಬರ ಅಂತರಂಗದಲ್ಲಿ ಒಂದು ಬೀರಿಸುವ ಸಾವಿರ ಸುಹಾಸರು ಮತ್ತೆ ಹುಟ್ಟಿ ಬರುವ ನೆಲವಿದು ಕಂದೆ ಅಂತಹ ಪವಿತ್ರವಾದಂತಹ ನೆಲದಲ್ಲಿ ಜನ್ಮವೆತ್ತು ಬಂದವರು ನಾವು ಆ ನಿಟ್ಟಿನ ಹೇಳ್ತಾ ಇದ್ದೇನೆ ಮಂದಹಾಸ ಬೀರುವ ಆನಂದವನ್ನು ಒದಗಿಸುವ ಕನ್ಯಾಮಣಿಯಾದ ನೀ ಯಾರು ಇಲ್ಲಿ ಏನು ನಿನಗೆ ಕಾಯಕ ಅಪ್ಪ ಅಮ್ಮ ಊರು उद्देश विस्तरी श्रिया